Siddapura ತಾಲೂಕಿನ ಕೋಲಶಿರ್ಷಿಯಲ್ಲಿ ಆಧಾರ ಶಿಕ್ಷಣ, ಸ್ವಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯು ಪತ್ರಕರ್ತ ದಿವಂಗತ ಶಿವಶಂಕರ ಕೋಲಶಿರ್ಸಿಯವರ ನೆನಪಿನ ಕಲರವ ಎರಡು ಸಾವಿರದ ಇಪ್ಪತ್ತೈದು ಮಕ್ಕಳ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಮಕ್ಕಳಿಗೆ ಪ್ರಶಸ್ತಿ ಪತ್ರ ವಿತರಿಸಿದರು. ಬಳಿಕ ಮಾತನಾಡಿದ ಅವರು, ಪಠ್ಯ ಚಟುವಟಿಕೆಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ತೊಡಗಿಸಿಕೊಂಡು ಸಿಕ್ಕಿರುವ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡು ನಿಸ್ವಾರ್ಥ ಸೇವೆ ಸಲ್ಲಿಸುವ ಮುಖಾಂತರ ನಿಮ್ಮಲ್ಲಿರುವ ಪ್ರತಿಭೆಗಳನ್ನು ಹೊರಹಾಕಲು ಶಿಬಿರಗಳು ಸಹಾಯಕಾರಿಯಾಗುತ್ತದೆ ಎಂದು ಹೇಳಿದರು. ಶಿಕ್ಷಣವು ನಮಗೆ ಒಳ್ಳೆಯ ಸಂಸ್ಕಾರ ನೀಡುತ್ತದೆ. ನಾವು ಶಿಬಿರದಲ್ಲಿ ಸಿಕ್ಕ ಒಳ್ಳೆಯ ವಿಚಾರಗಳನ್ನು ಇನ್ನೊಬ್ಬರ ಜೊತೆಗೆ ಹಂಚಿಕೊಳ್ಳಬೇಕು. ಆ ಮೂಲಕ ನಿಸ್ವಾರ್ಥ ಸೇವೆ ನಮ್ಮಿಂದ ಆಗಬೇಕು. ಪುಸ್ತಕ ಕೇವಲ ಓದಿಗೆ ಮಾತ್ರ ಸೀಮಿತವಾಗಿರದೆ ತಿಳಿದ ಜ್ಞಾನವನ್ನ ಸಮಾಜ ಸೇವೆಗೆ ಬಳಸಿಕೊಳ್ಳಬೇಕು ಎಂದು ಮಕ್ಕಳಿಗೆ ಕಿವಿಮಾತು ಹೇಳಿದರು.
ಸಾಹಿತ್ಯ ಎಲ್ಲಿಂದ ಹುಟ್ಟತ್ತಿದು? ನೀವು ಅನೇಕ ಕಡೆ ಹೋಗ್ತೀರಿ, ನೀವು ಈಗ ಅನೇಕ ರೀತಿಯ ವಿಚಾರ ನೀವು ಕಲ್ತಿದ್ರಿ. ಈಗ ನೀವು ಬೇರೆ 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 ಕಡೆ ಹೋಗ್ತೀರಿ, ಅಲ್ಲಿ ನೀವು ಹಲವಾರು ರೀತಿಯ ವಿಚಾರ ಹೊಳಿತವೆ. ಈಗ ಬರೀ ಪಠ್ಯ ಪುಸ್ತಕನ ಓದಿ ಅದರಿಂದನೇ ಉತ್ತರಿಸುವಂಥದ್ದು, ಅದರಿಂದನೇ ಹೇಳುವಂಥದ್ದು ಅಷ್ಟಕ್ಕೆ ಸೀಮಿತ ಇರಬಾರ್ದು. ಇಂಥ ಸಾಹಿತಿಗಳು ಹೆಂಗಾದ್ರು ಇವರು, ಅವರು ಕೂಡ ನಿಮ್ಮ ಹಾಗೆ ಕಲಿತು ಮಾಡಿ ದೊಡ್ಡವರಾಗಿ ಅನೇಕ ಕಡೆ ಹೋದಾಗ ಅನೇಕ ಸಂದರ್ಭಗಳ ಸಂದರ್ಭ ಅನು ಅನುಗುಣವಾಗಿ ಅವರು ಸಾಹಿತ್ಯದ ಸಾಲುಗಳನ್ನ ಬರೆಯೋದಕ್ಕೆ ಅನುಗುಣ ಅನು ಸಾಲುಗಳನ್ನ ಬ ಬರೀತಾರೆ. ಹಾಗೆ ನೀವು ಕೂಡ ಮುಂದೆ ತಾವು ಎಲ್ಲೆಲ್ಲಿ ಹೋಗ್ತೀರಿ, ತಮ್ಮ ಅಜ್ಜನ ಮನೆಗೆ ಅಜ್ಜಿ ಮನೆಗೆ ಹೋಗ್ತೀರಿ, ಇನ್ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀರಿ, ಇನ್ಯಾವುದೋ ನೋಡ್ತಕ್ಕಂಥ ಸ್ಥಳಕ್ಕೆ ಹೋಗ್ತೀರಿ, ಇಲ್ಲ ಉಂಚಳ್ಳಿ ಫಾಲ್ಸ್ಗೆ ಮತ್ತೊಂದು ಕಡೆ ಹೋಗ್ತೀರಿ, ನೀವೀಗ ಒಂದು ಕಡೆ ಜಂಗಲ್ಲಿ ಕಾಡಿಗೆ ಹೋಗ್ತೀರಿ, ಅಲ್ಲಿ ಹಲವಾರು
ಆಧಾರ ಸಂಸ್ಥೆಯ ಅಧ್ಯಕ್ಷ ನಾಗರಾಜ ನಾಯ್ಕ್ ಮಾಳಕೋಡ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶಿಬಿರಕ್ಕೆ ಸಹಾಯ ನೀಡಿದ ಎಲ್ಲರನ್ನ ಸ್ಮರಿಸಿ ಮಕ್ಕಳ ಮುಂದಿನ ಭವಿಷ್ಯ ಉಜ್ವಲವಾಗಲೆಂದು ಹಾರೈಸಿದರು. ಶಿಬಿರದಲ್ಲಿ ಮಕ್ಕಳಿಗಾಗಿ ಏರ್ಪಡಿಸಿದ್ದ ಚಿತ್ರಕಲೆ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ, ಕವನ ವಾಚನ ಮಾಡಿದ ಮಕ್ಕಳಿಗೆ ಹಾಗೂ ಶಿಬಿರದಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಪ್ರಶಂಸನಾ ಪತ್ರವನ್ನ ವಿತರಿಸಲಾಯಿತು.
ರೀತಿಯ ತರಬೇತಿಯನ್ನು ತಾವು ಪಡೆದಿದ್ರಿ. ಇದು ತಮ್ಮ ಶಿಕ್ಷಣದ ಜೊತೆಯಲ್ಲಿ ತಗೊಂಡು ಹೋಗೋದು ತಗೊಂಡು ಹೋಗ್ಬೇಕನ್ನೋದು ಒಂದಾದರೆ, ಇನ್ನೊಂದು ನೀವೇನು ಇಲ್ಲಿ ಕಲ್ತಿದ್ರಿ ಅದು ಇಲ್ಲಿ ಯಾರು ಶಿಬಿರಕ್ಕೆ ಬಂದಿಲ್ವೋ ಅವ್ರಿಗೆ ಕೂಡ ಹೇಳ್ಕೊಡ್ಬೇಕಾಗತ್ತೆ, ತಿಳಿಸ್ಬೇಕಾಗತ್ತೆ. ಕರಾಟೆ ನೀವೇನು ಕಲ್ತಿದ್ರಿ, ಈಗ ಕರಾಟೆ ಕಲ್ತು ನೀವು ಅಷ್ಟೇ ಕಲ್ತ್ರಲ್ಲ, ಇನ್ನು ಬೇರೆ ಮಕ್ಕಳಿಗೂ ಕೂಡ ನಿಮ್ಮ ಸ್ನೇಹಿತರು ಕೂಡ ಕರಾಟೆಯನ್ನು ಕಲಿಸ್ತಕ್ಕಂಥ ವಿದ್ಯಾರ್ಥಿಗಳು ತಾವಾಗಬೇಕಾಗತ್ತೆ. ಅಂದಾಗ ನಾವು ಕಲ್ತಿರೋದು ಕಲ್ತಿರುವಂಥದ್ದು ಸ್ವಾರ್ಥ ಅಲ್ಲ, ನಿಸ್ವಾರ್ಥ ನಿಸ್ವಾರ್ಥ ಭಾವನೆ ಆಗ ಸೇವೆಯಿಂದ ಮೂಡೋದಕ್ಕೆ ಸಾಧ್ಯ ಆಗುತ್ತೆ. ಅಂಥ ಒಂದು ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಬೇಕಾಗತ್ತೆ. ಇಂಥ ಶಿಬಿರಗಳು ಎಲ್ಲೇ ಆಗಿರಲಿ ಅವುಗಳಿಗೆ ಹೋಗಿ ಭಾಗವಹಿಸಬೇಕು. ಅಲ್ಲಿನ ಶಿಬಿರದಿಂದ ಏನೇನು ವಿಷಯಗಳು ಬರುತ್ತೋ, ಏನೇನೋ ಅನೇಕ ರೀತಿಯ ಸಂಪನ್ಮೂಲ ವ್ಯಕ್ತಿಗಳು ಬಂದು ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರಲ್ಲ, ಅವನ್ನೆಲ್ಲವನ್ನು ಕೂಡ ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಳ್ಳೋದ್ರ ಮುಖಾಂತರ ನೀವು ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿಗಳು ತಾವು ಆಗ್ತೀರಿ, ಆಗಬೇಕು ಅನ್ನುವಂಥ ಶುಭವನ್ನು ಕೋರಿ ತಮ್ಮೆಲ್ಲರೂ.
ಈ ವೇಳೆ ಕೋಲಶಿರ್ಸಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಕೆಆರ್ ವಿನಾಯಕ್, ಎಸ್ಡಿಎಂಸಿ ಅಧ್ಯಕ್ಷ ಕೆರಿಯಾ ಆರ್ ನಾಯ್ಕ್, ಆರೋಗ್ಯ ರಕ್ಷಾ ಸಮಿತಿ ಉಪಾಧ್ಯಕ್ಷ ಬಾಲಕೃಷ್ಣ ನಾಯ್ಕ್ ಕತ್ತಿ, ಸೇವಾ ಸಹಕಾರಿ ಸಂಘದ ಮಾಜಿ ನಿರ್ದೇಶಕ ಕೆಆರ್ ನಾಯ್ಕ್, ಕರಾಟೆ ಶಿಕ್ಷಕ ಪುನೀತ್ ನಾಯ್ಕ್, ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಅಣ್ಣಪ್ಪ ನಾಯ್ಕ್ ಶಿರಳಗಿ ವೇದಿಕೆಯಲ್ಲಿದ್ದರು. ಶಿಬಿರದ ಸಂಯೋಜಕ ಪ್ರಶಾಂತ್ ಸೇಠ್ ಸ್ವಾಗತಿಸಿದ್ರು. ಸಂಸ್ಥೆಯ ಸಂಯೋಜಕ ಸುರೇಶ್ ಕಡಕೇರಿ ನಿರೂಪಿಸಿದ್ರು. ಸಹ ಸಂಯೋಜಕ ಟಿಕೆಎಂ ಆಜಾದ್ ವಂದಿಸಿದ್ರು. ರಮೇಶ್ ಹಾರ್ಸಿಮನೆ, Nudisiri news, siddapura.